ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಶೇಂಗಾನ ಹುರಿದು ಬಿಟ್ಟು ಡಬಲ್ ಬಟ್ಟಿ ಶೇಂಗಾ ಇರ್ತಾವಂತ ಹೇಳಿದ್ನಲ್ರಿ, ಹುರಿದದ್ದುವೆ ಅವನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ಆಮೇಲೆ ಎಳ್ಳನ್ನು ಸ್ವಲ್ಪ ಹುರ್ಕೊಂಡ್ಬಿಟ್ಟಿನಿ. ಇವನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ. ಪೌಡ್ರ್ ಅಂತಂದ್ರೆ ಒಂದು ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ಶೇಂಗಾ ಜೋಡಿನ ಹಾಕಿದ್ರೆ ಮುಗಿದು ಹೋಗ್ತಿತ್ತು. ಅದರ ಆಮೇಲೆ ಹುರಿದೆ ನಾ ಇವನ್ನ. ಇವನ್ನು ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕೊಂಡು ತೊಗೋತೀನಿ. ಇದಕ್ಕೆ ಮತ್ತೇನೇನು ಹಾ ಬೇಕು ಅಂತ ಹೇಳ್ತೀನಿ. ಇದು ಬೆಲ್ಲ ಒಂದು ಅರ್ಧ ಕೆ ಜಿ ಶೇಂಗಾಕ್ಕೆ ಅರ್ಧ ಕೆ ಜಿ ಬೆಲ್ಲ ಹಾಕಬೇಕು. ಇದು ಕರೆಕ್ಟ್ ಪ್ರಮಾಣ ಇರ್ತೈತಿ. ಇದನ್ನು ಮಿಕ್ಸಿಗೆ ಹಾಕೊಂಡು ತೊಗೋತೀನಂತ ಎಳ್ಳನ್ನು. ಮತ್ತು ಈಗ ಹಿಟ್ಟು ಶೇಂಗಾದ ಹೋಳಿಗೆಗೆ ಕಣ್ಕ ನಾದ್ಕೋಬೇಕಲ್ರಿ, ಹಿಟ್ಟು ಹಿಟ್ಟನ್ನು ನಾದ್ಕೊಳ್ಳೋದು ಹೇಳ್ತೀನಿ. ಇದಕ್ಕೆ ಏನೇನು ಹಾಕೋತೀನಿ ಅಂತಂದ್ರೆ ಒಂದಿಷ್ಟು ರವೆ ಹಾಕೋತೀನಿ. ಅರ್ಧ ಕೆ ಜಿ ಶೇಂಗಾಕ್ಕೆ ಅರ್ಧ ಕೆ ಜಿ ಎಳ್ಳು ಅದು ಹಿಟ್ಟು ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಸ್ವಲ್ಪ ರವೆ ಹಾಕೋತೀನಿ, ಸ್ವಲ್ಪ ತುಪ್ಪ ಮತ್ತು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ, ನೀರು ಹಾಕಿ ಕಲಸಿ ತೊಗೋತೀನಿ ಇವನ್ನ. ಇವನ್ನೇನದ ರವಾಕ ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋ ಸಲುವಾಗಿ ನೀರು ಹಾಕೊಂಡು ಇಟ್ಕೋತೀನಿ. ಈ ರವೆ ಯಾಕೆ ಹಾಕ್ತೀನಿ ಅಂತ ಹೇಳ್ತೀನಿ ನಿಮ್ಗೆ. ಈ ರವೆ ಹಾಕೋದ್ರಿಂದ ಎಳ್ಳು ಹೋಳ್ಗೆ ಮೃದು ಆಗ್ತಾವೆ ಮತ್ತು ಕುರ್ಕುರು ಇರ್ತಾವೆ. ತಿನ್ನಾಕತ್ತಿದ್ರೆ ಬಾಯಲ್ಲಿಟ್ಟರೆ ಕರಗಿ ಹೋಗ್ತಾವೆ. ಅದಕ್ಕೆ ಈ ರವಾನ ಹಾಕ್ತೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕೋತೀನಿ, ಸ್ವಲ್ಪ ಸ್ವಲ್ಪ, ಭಾಳ ಬಿತ್ತದ ಕೈಯಾಗ. ಇದಕ್ಕೆ ತುಪ್ಪ ಹಾಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಎಣ್ಣೆನೂ ಹಾಕೋತೀನಿ. ಯಾಕೆ ಎಣ್ಣೆನೂ ತುಪ್ಪನೂ ಎರಡೂ ಹಾಕೋತೀನಿ ಅಂತಂದ್ರೆ ಹೋಳ್ಗೆ, ಶೇಂಗಾದ ಹೋಳ್ಗೆ ಶೈನಿಂಗ್ ಇರ್ತಾವೆ ಮತ್ತು ಒಣಗಂಗಿಲ್ಲ. ಈ ತಂಪು ಗಾಳಿಗೆ ಒಣಗಂಗಿಲ್ಲ ನೋಡ್ರಿ, ತಾಜಾ ತಾಜಾ ಇರ್ತಾವೆ ಶೇಂಗಾದ ಹೋಳ್ಗೆ. ಇದನ್ನೆಲ್ಲನೂ ಕಲಿಸ್ಕೊಂಡು ಹಿಂಗೆ ಉಂಡೆ ಆಗಬೇಕು. ಕಲಸಿದ್ರೆ ಕಲಸ್ಕೊತೀನಂತ ನೀರು ಹಾಕಿ ನಾದ್ಕೊತೀನಿ ನೋಡ್ರಿ. ಇಲ್ಲೇ ಹಿಟ್ಟಿಗೆ ತುಪ್ಪ, ಎಣ್ಣೆ, ಉಪ್ಪು ಹಾಕಿದ್ನೆಲ್ಲ ನಾನು, ಅದನ್ನು ಸರಿಯಾಗಿ ಕಲಿಸ್ಕೊಂಡೆ. ಕಲಿಸ್ಕೊಂಡು ಹಿಂಗೆ ಉಂಡೆ ಕಟ್ಟಿದರೆ ಉಂಡೆ ಆಗಬೇಕಿದು ನೋಡಿರಿ. ಹೋಳ್ಗೆ ಬಾಯಾಗಿಟ್ಟರೆ ಕರಗುವಂಗೆ ಆಗ್ತಾವೆ ನೋಡಿರಿ. ಈಗ ಈ ರವೆ ನೆನೆ ಇಟ್ಕೊಂಡಿದ್ನೆಲ್ಲ ಇವನ್ನೆಲ್ಲನೂ ಹಾಕೊಂಡ್ಬಿಡ್ತೀನಿ ನಾನು. ಈ ರವಾನು ಎಲ್ಲ ಕೂಡುವಂಗೆ ಕಲಿಸ್ಕೊಂಡ್ಬಿಡ್ತೀನಿ ಹಿಟ್ಟಿಗೆ. ಈ ರವೆ ಕೂಡ್ಸೋದ್ರಿಂದ ಹೋಳ್ಗೆ ಪಳ್ಳಾಗ್ತಾವೆ, ರುಚಿನೂ ಇರ್ತಾವೆ, ಬಾಯಾಗಿಟ್ಟರೆ ಕರಗ್ತಾವೆ ನೋಡ್ರಿ ರವೆ ಕೂಡ್ಸೋದ್ರಿಂದ. ಮತ್ತು ತುಪ್ಪ ಹಾಕೋದ್ರಿಂದ ಒಂದು ಥರ ಒಣಗಿದಂಗೆ ಆಗೋದಿಲ್ಲ ತುಪ್ಪ ಕುಡ್ಸಿದ್ರೆ. ಇದನ್ನು ನೀರು ಹಾಕ್ಕೊಂಡು ಕಲಸ್ಕೊಂಡು ತೊಗೋತೀನಂತ ನಾ ಈಗ. ಅಷ್ಟು ಗಟ್ಟಿನೂ ಬೇಡ, ಅಷ್ಟು ಮಿದುನೂ ಬೇಡ, ಒಂದು ಅಳತಿಗೆ ಕಲಿಸ್ಕೋಬೇಕು ನೋಡ್ರಿ. ಹಿಟ್ಟು ಪೂರ್ತಿ ಕಲಗಿಸ್ಕೊಂಡು ತೋರಿಸ್ತೀನಂತ ನಿಮ್ಗೆ ನೋಡ್ರಿ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದಕ್ಕೆ ನಾದ್ಕೋಬೇಕು. ಇದನ್ನು ಸ್ವಲ್ಪ ನೆನಿಬೇಕಿದು. ಎಷ್ಟು ನೆನಿತೈತೆ ಅಷ್ಟು ಚಲೋ ಇದು. ಎರಡು ಗಂಟೆ ಬಿಟ್ಟು ನಾಲ್ಕು ಗಂಟೆ ನೆನೆದ್ರೂ ಏನೂ ಆಗೋದಿಲ್ಲ. ನೆನಿಬೇಕು ಹಿಟ್ಟು. ಇರ್ತಾರೆ ಮನ್ಯಾಗ ಹಿರಿಯರು ಹೇಳೋರು, ಅವ್ರು ಹೇಳ್ದಂಗೆ ಮಾಡ್ಕೊಂಡ್ರೆ ಮಾಡ್ಕೊಂಡಿದ್ರೆ ಒಳ್ಳೆಯದೇ. ಯಾರು ಇರಲಾರ್ದವರು ನೋಡಿ ಕಲ್ಕೋರಿ, ವಿಡಿಯೋ ನೋಡಿ. ಈಗೆಲ್ಲನೂ ಯೂಟ್ಯೂಬ್ನಿಂದನ ಅಲ್ರಿ ನೋಡಿ ಕಲ್ಕೊಳ್ಳೋದು. ಒಬ್ಬೊಬ್ಬರೇ ಇರ್ತಾರೆ ಮನ್ಯಾಗ, ಇಬ್ಬಿಬ್ಬರೇ ಇರ್ತಾರೆ, ಅವ್ರು ನೋಡಿ ಮಾಡೋದನ್ನು ಕಲ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ವಿಡಿಯೋನ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಶೇಂಗಾದ ಹೋಳ್ಗೆ ಮಾಡೋದನ್ನು ತೋರಿಸ್ತೀನಂತ ಪೂರ್ತಿ ವಿಡಿಯೋ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಹೋಳಿಗೆ ಹೆಂಗೆ ಬಂದು ಅಂತಲೂ ತೋರಿಸ್ತೀನಿ ನಿಮ್ಗೆ. ಒಂದು ಹದದೊಳಗೆ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಬರ್ತಾವೆ ನೋಡಿರಿ ಹೋಳಿಗೆ. ನೋಡಿರಿ ಇಲ್ಲಿ ನಾನು ನಾದ್ಕೊಂಡ್ಬಿಟ್ಟೆ ಪೂರ್ತಿ ಚೆಂದಾಗಿ. ಈಗ ಇದಕ್ಕೊಂದು ಬುಟ್ಟಿ ಮುಚ್ಚಿ ಎತ್ತಿಟ್ಬಿಡ್ತೀನಿ ಆ ಕಡೆ. ನೋಡಿರಿ ಈಗ ಶೇಂಗಾಕ ಮತ್ತು ಎಳ್ಳಿಗೆ ಪೌಡ್ರ್ ಮಾಡಿ ಇಟ್ಕೊಂಡದ್ದಕ್ಕೆ ಈ ರೀತಿಯಾಗಿರೋ ಬೆಲ್ಲನ ಹೆರ್ಕೋಬೇಕು ಹಿಂಗೆ. ಹಿಂಗೆ ಚಾಕುದ್ಲೆ ಹೆರ್ಕೊಂಡು ತೊಗೋಬೇಕು ಹಿಂಗೆ. ಹಿಂಗೆ ಹೆರದ್ರೆ ಪದ್ರ ಪದರಾಗಿ ತಾನೇ ಬೀಳ್ತದೆ ಇದು.
ಪೌಡ್ರ್ ಬೆಲ್ಲ ಸಿಕ್ತಿದ್ರಂತೂ ಭಾಳ ಒಳ್ಳೆಯದು. ಈ ರೀತಿ ಸಿಕ್ಕಿರೋದನ್ನು ಈ ರೀತಿಯಾಗಿ ಹೆರ್ಕೋಬೇಕು ಹಿಂಗೆ. ಒಂದಿಷ್ಟು ಹೆರ್ಕೊಂಡಿದ್ದೀನಿ ಹಿಂಗೆ. ನೋಡಿರಿ ಎಷ್ಟು ಚಂದ ಪದ್ರ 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 ಬೀಳ್ತದೆ ಇದು. ಇದನ್ನು ಶೇಂಗಾಕ ಮತ್ತು ಎಳ್ಳು ಎಳ್ಳು ಪೌಡ್ರಿಗೆ ಕೂಡಿಸ್ಕೋತೀನಂತ. ಇದು ಶೇಂಗಾದ ಪೌಡ್ರು, ಇದು ಎಳ್ಳಿಂದು ಸಪ್ರೇಟಾಗಿನ ರುಬ್ಕೊಂಬಿಟ್ಟೆ ನಾನು. ಇದನ್ನು ಕೂಡಿಸ್ಕೋತೀನಿ ಈಗೆಲ್ಲನೂ. ಇದಕ್ಕೆ ಬೆಲ್ಲ ಕೂಡಿಸೋದನ್ನು ತೋರಿಸ್ತೀನಂತೆ. ನೋಡಿರಿ, ಇದು ಬೆಲ್ಲ ಹಾಕ್ಕೊಂಡ್ಬಿಡ್ತೀನಿ ಈಗ. ಹೆರ್ಕೊಂಡಿದ್ನೆಲ್ಲ ಆ ಬೆಲ್ಲನೆಲ್ಲ ಇದಕ್ಕೆ ಕೂಡಿಸ್ಕೊಂಡ್ಬಿಡ್ತೀನಿ. ಒಂದು ಅಳತೆ ಪ್ರಮಾಣಕ್ಕೆ ಕೂಡಿಸ್ಕೋಬೇಕು. ಇದು ಟೈಮ್ ಭಾಳ ಹಿಡಿತದ. ಕೂಡಿಸ್ಬಿಟ್ಟು ತೋರಿಸ್ತೀನಿ ಅಂತ. ಉಂಡೆ ಮಾಡಿ ಉಂಡೆ ಆಗಬೇಕಿದು. ಬೆಲ್ಲ ಕೂಡಿಸಿದ್ದು ಉಂಡೆ ಆಗಬೇಕು. ಮತ್ತು ಬೆಲ್ಲ ಕಡಿಮೆ ಆದರೆ ಅದು ಉಂಡೆ ಆಗಲ್ಲ. ಈ ಥರ ಎಲ್ಲ ಕೈಲೇ ಕೂಡಿಸ್ಕೋಬೇಕು ಇದನ್ನು. ಒಂದು ಸರ್ತಿ ಮಿಕ್ಸಿಗೂ ಹಾಕೋಬೇಕು ಬೆಲ್ಲೆಲ್ಲ ಕೂಡಿಂದ. ಅಂದ್ರೆ ಬೆಲ್ಲ ಶೇಂಗಾ ಎಳ್ಳು ಕೂಡಿದ್ದು ಹೂರಣ ರೆಡಿ ಆಗಿಬಿಡ್ತದೆ ಹೋಳ್ಗೆ ಮಾಡೋಕೆ. ನೋಡಿ ಫ್ರೆಂಡ್ಸ, ನಾನೆಲ್ಲ ಬೆಲ್ಲನ ಕೂಡಿಸ್ಕೊಂಡು ಈ ರೀತಿಯಾಗಿ ಸ್ವಲ್ಪ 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 ಮಿಕ್ಸಿ ಜಾರಿಗೆ ಆನ್ ಆಫ್ ಆನ್ ಆಫ್ ಮಾಡ್ಕೊಂಡ್ಬಿಟ್ಟೆ. ಈಗ ಇದನ್ನು ನೀರು ಹಾಕಿ ಒಂದೊಂದು ಉಂಡಿನ ಮಾಡ್ಕೋತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಇದು ಒಣದಿತ್ತಂತಂದ್ರೆ ಹಿಂಗೆ ತುಂಬಿ ಮಾಡೋಕೆ ಬರೋದಿಲ್ಲ. ಇದು ಮೀಡಿಯಮ್ ಸೈಜ್ ಒಳಗೆ ಉಂಡೆ ಮಾಡ್ಕೋಬೇಕು. ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು. ಹಿಂಗಿರ್ಬೇಕು ನೋಡಿರಿ ಕಣಕ್ ಅಂದ್ರೆ ಹೂರಣ, ಕಣಕಲ್ಲ ಹೂರಣ, ಸಾರಿ, ಶೇಂಗಾದ ಹೂರಣ ಹಿಂಗಿರ್ಬೇಕಿದು. ಹಿಂಗೆ ಒತ್ತಿದ್ರೆ ಉಂಡೆ ಆಗಬೇಕು. ಇದನ್ನು ಉಂಡಿನೂ ಮಾಡ್ಕೊಂಡು ತಿನ್ಬೋದು. ಯಾಕಂತಂದ್ರೆ ಶೇಂಗಾ ಹೋಳ್ಗೆ ಮಾಡಾಕತ್ತೀನಲ್ರಿ, ಶೇಂಗಾ ಹೋಳ್ಗೆ ಮಾಡಿ ತೋರಿಸ್ತೀನಿ ಅಂತ ಅಂದಿದ್ನಲ್ಲ. ಇದನ್ನು ಹಿಂಗೆ ನೀರು ಹಾಕ್ಕೊಂಡು ಉಂಡೆ ಮಾಡ್ಕೋತೀನಿ. ಹಿಂಗೆ ಸ್ವಲ್ಪ ಸ್ವಲ್ಪ ಕೈಯೊಳಗೆ ನೀರು ಚಿಮ್ಕಿಸ್ಬೇಕು ಹಿಂಗೆ. ಭಾಳನೂ ಹಾಕಬಾರ್ದು, ಅಗದಿ ಸ್ವಲ್ಪ ಸ್ವಲ್ಪ ಎರಡು ಸ್ಪೂನಷ್ಟು ಹಾಕಿದರೆ ಸಾಕು. ಅದು ಹಿಂಗೆ ಕಲಸಿಬಿಟ್ರೆ ಇನ್ನೊಂದು ಸ್ವಲ್ಪ ಮೆತ್ತಗಾಗ್ತೈತಿ. ಭಾಳ ಹಾಕಿದರೆ ನೀರಾಗ್ಬಿಡ್ತೈತೆ ಅದು. ಒಂದು ಹದಕ್ಕೆ ಈ ರೀತಿಯಾಗಿ ಉಂಡಿನ ಮಾಡ್ಕೋಬೇಕು. ಇದು ಮೈದಾ ಹಿಟ್ಟನ್ನು ನಾದ್ಕೊಂಡೇವಲ್ರಿ, ಅದ್ರೊಳಗೆ ತುಂಬಿ ಹೋಳ್ಗಿನ ಮಾಡ್ಬೋದು. ನೋಡಿರಿ ಇಲ್ಲಿ ನಾನೆಲ್ಲನೂ ಎರಡು ಸರ್ತಿ ಆಯ್ತು ಅದು ಮಿಕ್ಸಿಗೆ ರುಬ್ಕೊಂಡು ತೊಗೊಂಡೆ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದಕ್ಕೆ ಹೂರಣ ರೆಡಿ ಮಾಡ್ಕೋಬೇಕು. ಇದನ್ನು ಹಿಂಗೆ ಒಂದೊಂದೇ ಉಂಡಿನ ಮಾಡ್ಕೊಳಕತ್ತೀನಿ. ಹೂರ್ಣದ ಉಂಡೆ ಇವು, ಹೂರ್ಣದ ಉಂಡೆ ನೋಡಿರಿ. ಎಲ್ಲವನ್ನು ಮಾಡ್ಕೊಂಡು ತೊಗೋತೀನಿ ನಾ ಈಗ. ನೋಡಿರಿ, ನಾನೀಗ ಉಂಡಿನ ಮಾಡ್ಕೊಂಡು ತೊಗೊಂಡೆ. ಎಷ್ಟು ಉಂಡೆಗಳು ಆದವು. ಇನ್ನು ಮೈದಾ ಹಿಟ್ಟಿನೊಳಗೆ ತುಂಬ್ಕೊಂಡು ಹೋಳಿಗೆ ಮಾಡೋದನ್ನು ತೋರಿಸ್ತೀನಂತೆ. ನೋಡಿ ಫ್ರೆಂಡ್ಸ್, ನಾನು ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೀನಲ್ಲ ಮೈದಾ ಹಿಟ್ಟು, ಇದು ಈ ರೀತಿಯಾಗಿ ನೆನೆದದ. ಒಂದು ಸರ್ತಿ ಎಣ್ಣೆ ಹಚ್ಚಿ ಮಿದ್ಕೊಂಡಿದ್ದೆ ನಾನು, ಇನ್ನೊಮ್ಮೆ ಮಿದ್ಕೋತೀನಿ ಎಣ್ಣೆ ಪಾಕೆಟ್ ಒಳಗೆ. ನೋಡ್ಕೊಳ್ಳಿ, ಈಗ ಹಿಂಗೆ ಮಿದ್ದಬೇಕಿದನ್ನು. ರವೆ ಹಾಕಿದ್ನಲ್ರಿ, ಅವು ರವೆ ಎಲ್ಲ ನೆನೆದಾವು. ಎಣ್ಣೆ ಹಚ್ಚಿ ಒಂದು ಎಂಟು ಹತ್ತು ಸರ್ತಿ ಹಿಂಗೆ ಮಿದ್ದಬೇಕು. ಹಿಂಗೆ ಹೋಳ್ಗೆ ಮೃದು ಆಕ್ಕವ ಮತ್ತು ಶೈನಿಂಗ್ನೂ ಆಗ್ತಾವೆ, ಒಣಗಂಗಿಲ್ಲ ಈ ಥಂಡಿ ದಿನಕ್ಕೆ. ನೋಡಿರಿ, ಹಿಂಗೆ ಮಾಡಿದ್ರೆ ಹೋಳ್ಗೆ ಮಸ್ತ್ ಬರ್ತಾವೆ ನೋಡಿರಿ. ಇದ್ರೊಳಗೆ ಒಂದಿಷ್ಟಿಷ್ಟೇ ಉಳ್ಳಿ ಮಾಡ್ಕೊಂಡು ನಾನೀಗ ಹೂರ್ಣನ ತುಂಬಿಕೊಂಡು ಲಟ್ಸೋದನ್ನು ತೋರಿಸ್ತೀನಂತೆ. ಇಷ್ಟಿಷ್ಟು ಉಳ್ಳಿ ಮಾಡ್ಕೋತೀನಿ. ಅಲ್ಲಿ ಹೂರ್ಣ ಹೂರ್ಣದ ಉಂಡೆ ಮಾಡಿ ಇಟ್ಕೊಂಡಿದ್ನಲ್ರಿ, ಅವನ್ನ ತುಂಬ್ಕೊಳ್ಳೋದನ್ನು ತೋರಿಸ್ತೀನಂತೆ. ಮೀಡಿಯಮ್ ಆಕಾರದೊಳಗೆ ಹಿಟ್ಟಿನ ಉರುಳಿನ ಮಾಡಿಕೊಂಡು ಈ ಒಂದು ಉಂಡಿನ, ಹೂರ್ಣದ ಉಂಡಿನ ಇದ್ರೊಳಗೆ ಹಿಂಗೆ ತುಂಬ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ತುಂಬ್ಕೊಂಡು ತೊಗೋತೀನಂತ ನಾನೀಗ ಎಲ್ಲನೂ. ನೋಡಿರಿ, ಈ ರೀತಿ ಆಗಬೇಕು. ಒಣ ಹಿಟ್ಟಿನೊಳಗೆ ಅದ್ದಿ ಹೋಳಿಗೆನ ಮಾಡಬೇಕು. ನೋಡಿರಿ, ಇಲ್ಲೇ ದಂಡಿ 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 ಲಟ್ಟಿಸ್ಬೇಕು ರೀ. ಸ್ವಲ್ಪ ದಪ್ಪನೇ ಮಾಡ್ಕೋಬೇಕು ಇವನು ಹೋಳ್ಗಿನ. ಚಿಕ್ಕಿ ಥರ ಬರ್ತಾವೆ ನೋಡಿರಿ ಬಾಯಿಯೊಳಗೆ ಟೇಸ್ಟ್. ನೋಡಿರಿ ಎಷ್ಟು ಮಸ್ತ್ ಬಂದು ನೋಡಿರಿ ಹೋಳ್ಗೆ. ಇಲ್ಲೇ ಒಂದು ಹಂಚು ಕಾಯಕ್ಕೆ ಇಟ್ಕೊಂಡಿನಿ ನಾ ಈಗ. ಈ ಹಂಚೊಳಗೆ ಹಾಕ್ಕೊಂಡು ಬಿಡ್ತೀನಿ. ನೋಡಿರಿ, ಮೀಡಿಯಮ್ ಉರಿ ಒಳಗನ ಬೇಯಿಸ್ಕೋಬೇಕು ಇವನು. ನೋಡಿರಿ ಹೆಂಗೆ ಬಂತು ಹೋಳ್ಗೆ, ಎಷ್ಟು ಮಸ್ತ್ ಬಂದದ ನೋಡಿರಿ. ಈ ಕಡೆ ಹಿಂಗೆ ಬಂದದ. ಒಂದೇ ಹೆಂಚಿನೊಳಗೆ ಇಟ್ಕೊಂಡು ಬೇಯ್ಸೋಕ್ಕಾಗೋದಿಲ್ಲ, ಆ ಕಡೆ ಇನ್ನೊಂದು ಹಂಚು ಹಂಚನ್ನ ಇಟ್ಕೊಂಡು ಸ್ವಲ್ಪ ಕುರ್ಕುರು ಆಗುವಂಗೆ ಬೇಯಿಸ್ಕೋತೀನಂತ. ನೋಡಿರಿ, ಇಲ್ಲಿ ಇನ್ನೊಂದನ್ನು ನಾನು ಲಟ್ಟಿಸ್ಕೊಳಕತ್ತೀನಿ.
ಅದು ಒಂದನ್ನು ಬೇಯಿಸ್ಕೊತೀನಿ ಈಗ. ಹೀಗೆ ಎಲ್ಲ ಹೋಳಿಗೆನೂ ಮಾಡಿಕೊಂಡು ತೋರಿಸ್ತೀನಿ ಅಂತ ನಿಮಗೆ. ನೋಡಿರಿ, ಮತ್ತೊಂದು ಮಾಡ್ಕೊಂಡಿದ್ನಲ್ರಿ, ಹೆಂಗೆ ಉಬ್ಬಿ ಬಂದದ ನೋಡಿರಿ ಇದು. ಹಿಂಗೆ ಉಬ್ಬಿ ಬರಬೇಕು ನೋಡಿರಿ, ಹೆಂಗೆ ಉಬ್ಬಿ ಬಂತು ನೋಡಿರಿ ಇದು ಹೋಳ್ಗೆ. ಹಿಂಗೆ ಉಬ್ಬಬೇಕು, ಪೂರಿ ಥರ ಉಬ್ಬಬೇಕ್ರಿ. ಅಂದಾಗ ಎಲ್ಲ ಕರೆಕ್ಟ್ ಆಗೈತೆ ಅಂತ ಅರ್ಥ. ನೋಡಿರಿ ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಈ ರೀತಿಯಾಗಿ ಬೇಯಿಸ್ಕೋಬೇಕು ನೋಡಿರಿ, ಎಲ್ಲ ಕರೆಕ್ಟ್ ಆಗೈತೆ ನೋಡಿರಿ ಇದು. ಒಂದೊಂದೇ ಒಂದೊಂದೇ ಹೋಳ್ಗೆ ಉಬ್ಲಾಕತ್ತಾವ. ಯಾಕಂತಂದ್ರೆ ತುಂಬ್ಕೊಳ್ಳೋದು ಭಾಳ ಕರೆಕ್ಟ್ ಇರಬೇಕು. ಕನಕ ಹೂರಣ ಅಗದಿ ಕರೆಕ್ಟ್ ಆಗಬೇಕು. ತುಂಬ್ಕೊಳ್ಳೋದು ಅಂದ್ರೆ ಹೂರಣ ತುಂಬ್ಕೊಳ್ಳೋದು ಕರೆಕ್ಟ್ ಇರ್ಬೇಕು ನೋಡಿರಿ. ನೋಡಿರಿ ಎಷ್ಟು ಚಂದ ಉಬ್ಬಿದಿದು ನೋಡಿರಿ. ಈ ರೀತಿಯಾಗಿ ನೀವು ಶೇಂಗಾದ ಹೋಳ್ಗಿನ ಒಮ್ಮೆ ಟ್ರೈ ಮಾಡಿರಿ, ಮನೆಯಲ್ಲೇ ಮಾಡಿಕೊಂಡು ಸವಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ಫೈನಲಿ ಈ ರೀತಿಯಾಗಿ ಹೋಳಿಗೆಗಳು ಬಂದವ. ನಾನು ಹೇಳಿದ ಮೆಥಡ್ ಒಳಗೆ ಮಾಡ್ಕೋರಿ ನೀವು, ಕರೆಕ್ಟಾಗೇ ಇರ್ತಾವೆ ನೋಡಿರಿ. ಚಂದ ಬಂದಾವೆ ನೋಡಿರಿ ಎಲ್ಲ ಹೋಳಿಗೆಗಳು, ಉಬ್ಬಿ ಬಂದಾವೆ ಎಲ್ಲನೂ. ಆರಿಟ್ಟಿದ್ದೆ ನಾನು, ಈಗ ಜೋಡಿಸ್ಕೊಂಡಿನಿ ನೋಡಿರಿ. ಇಷ್ಟೊಂದು ಹೋಳಿಗೆಗಳಾಗ್ಯಾವ.
ಅಂದ್ರೆ ಹೂರ್ಣನೂ ಕರೆಕ್ಟ್ ಮಾಡ್ಕೊ ಇರ್ ಇರಬೇಕು, ಕಣಕನೂ ಕರೆಕ್ಟ್ ಇರಬೇಕು. ಆಮೇಲೆ ತುಂಬ್ಕೊಳ್ಳೋದ್ರೊಳಗೂ ಒಂದು ಇದು ಅದು ಅಳತೆ ಪ್ರಮಾಣದೊಳಗೆ ತುಂಬ್ಕೊಂಡೇವಂತಂದ್ರೆ ಈ ರೀತಿಯಾಗಿ ಹೋಳಿಗೆಗಳು ಮಸ್ತ್ ಮಸ್ತಾಗಿ ಬರ್ತಾವೆ ನೋಡಿರಿ. ಶೇಂಗಾದ ಹೋಳ್ಗೆ ನೋಡಿರಿ, ನೀವು ಕಲ್ಕೊಳ್ರಿ, ಮಾಡಿರಿ, ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿರಿ. ನಮ್ಮ ಸಂಕ್ರಮಣ ಹಬ್ಬಕ್ಕೆ ಇವೆಲ್ಲ ಆಗಲೇಬೇಕು ನೋಡಿರಿ. ಸಜ್ಜಿ ರೊಟ್ಟಿ, ಐದು ಥರ ಚಟ್ನಿ, ಆಮೇಲೆ ಶೇಂಗಾದ ಹೋಳ್ಗೆ, ಬಾನ ಅವೆಲ್ಲನೂ ಮಾಡಬೇಕು. ನಾವು ಮಾಡ್ತೆ ಮಾಡ್ಕೊಳ್ಳತ್ತೀವಿ ನೋಡಿರಿ. ಇಷ್ಟೊಂದು ಹೋಳ್ಗೆಗಳಾಗ್ಯಾವ ನೋಡಿರಿ. ಇಷ್ಟೊತ್ತು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.